ಲೋಕಸಭಾ ಚುನಾವಣೆ ಹತ್ತಿರ ಆಗ್ತಾ ಇದೆ. ಬೆಂಗಳೂರು ಉತ್ತರ ಕ್ಷೇತ್ರವನ್ನು ಗೆಲ್ಲೋದಿಕ್ಕೆ ಏನೆಲ್ಲ ತಯಾರಿಗಳು ಆಗ್ತಾ ಇದೆ, ಪ್ರಚಾರದ ಕೆಲಸಗಳು ಹೇಗೆ ನಡೀತಾ ಇದೆ, ಈ ಚುನಾವಣೆಗೆ ಏನೆಲ್ಲ ತಯಾರಿಗಳು ಆಗಿದೆ, ಈ ಎಲ್ಲದಕ್ಕೂ ಸಂಬಂಧಪಟ್ಟಂತೆ ಮಾತನಾಡೋದಕ್ಕೆ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಪ್ರೊಫೆಸರ್ ರಾಜೀವ್ ಗೌಡ ಸರ್ ನಮ್ಮ ಜೊತೆ ಇದ್ದಾರೆ, ಮಾತಾಡ್ಸೋಣ. ಸರ್, ಇನ್ನೇನು ಚುನಾವಣೆ ಹತ್ತಿರ ಬರ್ತಾ ಇದೆ, ನಿನ್ನೆಯೂ ಕೂಡ ಸಿಎಂ ಅವರು ಭರ್ಜರಿಗೆ ಪ್ರಚಾರವನ್ನು ಮಾಡಿದ್ದಾರೆ ಎಲ್ಲ ಕಡೆ, ಏನು ಹೇಳ್ತೀರಾ, ಹೆಂಗೆ ನಡೀತಾ ಇದೆ ಸರ್?
ನಮಗೆ CM ಬಂದಿದ್ದಂತೂ ಭಾಳ ಒಂದು ಒಳ್ಳೆ ಡೆವಲಪ್ಮೆಂಟು. ಏಕೆಂತಂದರೆ ಅವರು ಗ್ರೌಂಡ್ಗೆ ಹೋಗಿ ಪ್ರಚಾರ ಶುರು ಮಾಡಿದ್ದು ನಮ್ಮ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ, ದಾಸರಹಳ್ಳಿಲಿ, ಬ್ಯಾಟರಾಯನಪುರದಲ್ಲಿ, ಮಹಾಲಕ್ಷ್ಮಿ ಲೇಔಟ್ನಲ್ಲಿ ಒಂದು ಒಳ್ಳೆ ಸಭೆಗಳು ನಡೆಸಿದ್ರು. ಮಲ್ಲೇಶ್ವರದಲ್ಲಿ ಭಾಳ ಜೋರಾಗಿ ಒಂದು ರೋಡ್ ಶೋ ನಡೆಸಿದ್ರು. ಸೊ ಜನ ಭಾಳ ಖುಷಿಯಿಂದ, ಭಾಳ ಉತ್ಸಾಹದಿಂದ ನಮ್ಮ ಮುಖ್ಯಮಂತ್ರಿಗಳು ಅವ್ರನ್ನ ನೋಡಬೇಕು, ಅವ್ರ ಭಾಷಣ ಕೇಳಬೇಕು, ನಮ್ಗೆ ಯಾರು ಈ 5 ಗ್ಯಾರಂಟೀಸ್ ಅನುಷ್ಠಾನ ಮಾಡಿ ತಂದು ನಮ್ಮೆಲ್ಲರಿಗೂ ಒಂದು ನೆರವು ಕೊಟ್ಟಿದ್ದಾರೆ, ನೆಮ್ಮದಿ ಮಾಡಿದ್ದಾರೆ, ಅವ್ರಿಗೆ ನಾವು ಬೆಂಬಲ ತೋರಿಸೋಣ ಅಂತ ಭಾಳ ಉತ್ಸಾಹದಿಂದ ಜನ ಬಂದಿದ್ದರು. CM ಬಗ್ಗೆ ಅಷ್ಟು ಒಲವು ಇದ್ದಾಗ ಅದರ ಸ್ವಲ್ಪ ಒಲವು ನನ್ನ ಕಡೆನೂ ಟ್ರಾನ್ಸ್ಫರ್ ಆಗತ್ತೆ ಅಂತ ಅಲ್ಲಿ ಕಣ್ಣು ಮುಂದೆ ಗೊತ್ತಾಗ್ತಾ ಇತ್ತು.
ಓಕೆ, ನಿನ್ನೆ ಸಿಎಂ ಪ್ರಚಾರದಲ್ಲಿ ಸಾಕಷ್ಟು ಜನರು ಇದ್ರು. ಒಂದ್ ಕಡೆ ರೋಡ್ ಶೋ ಆಗ್ತಾ ಇತ್ತು, ಪ್ರಚಾರ ಆಗ್ತಾ ಇತ್ತು, ಇನ್ನೊಂದ್ ಕಡೆ ಸಭೆಗಳು ಆಗ್ತಾ ಇತ್ತು. ನಿಮ್ಗೆ ಇದು ಗೆಲ್ಲೋದಿಕ್ಕೆ ಎಷ್ಟು ಪೂರಕ ಅಂತ ಅನ್ಸುತ್ತೆ ಸರ್?
ಇದು ಭಾಳ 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 ಇಂಪಾರ್ಟೆಂಟ್ ಅಂತ ಹೇಳ್ತೀವಿ. ಏಕೆಂತಂದರೆ ಜನರ ಮಧ್ಯದಲ್ಲಿ ಹೋಗಿಬಿಟ್ಟು ಪ್ರಚಾರ ಮಾಡೋದು ಭಾಳ ಇಂಪಾರ್ಟೆಂಟ್. ಅದರ ಮೇಲೆ ನಮಗೆ ಆ ಥರ ರೆಸ್ಪಾನ್ಸ್ ಬಂದಿತ್ತಲ್ಲ, ಸಾವಿರಾರು ಜನ ಬಿಸಿಲಿನಲ್ಲಿ ಬಂದಿದ್ದರು ಆಚೆ, CM ಮಾತು ಕೇಳೋಕ್ಕೆ ಭಾಳ ಖುಷಿಯಿಂದ ಬಂದಿದ್ದರು. ಸೊ ಈ ಥರ ನಿಂತಿದ್ದರು. ಇವಾಗ ನೀವು ಯೋಚನೆ ಮಾಡಿ, ಈ ದೊಡ್ಡ ಕ್ಷೇತ್ರ ಇದು, ಭಾರತ ದೇಶದಲ್ಲೇ ಎರಡನೇ first or second highest voters ಇರೋದು, 33 ಲಕ್ಷ ವೋಟರ್ಸ್ ಇದ್ದಾರೆ. ಈ ಥರ ಪ್ರಚಾರನೂ ಮಾಡಬೇಕು. ನಮಗೆ ಅಷ್ಟು ಸ್ಟ್ರೆಂತ್ ಇದೆ, ಜನರ ಒಲವು ಎಷ್ಟಿದೆ ಅಂತ ಇಂಥ ಕಾರ್ಯಕ್ರಮಗಳ ಮೂಲಕ ಗೊತ್ತಾಗುತ್ತೆ. ಅದರ ಜೊತೆ ನಾವು ನಿಮ್ಮ ಮೂಲಕ, ಮಾಧ್ಯಮಗಳ ಮೂಲಕ ಜನರಿಗೆ ನಮ್ಮ ಅಭಿಪ್ರಾಯಗಳು, ನಮ್ಮ ಏನು ಸಾಮರ್ಥ್ಯ, ನಮ್ಮ ರಾಜ್ಯಸಭೆಯಲ್ಲಿ ಮಾಡಿದ ಕೆಲಸದ ಬಗ್ಗೆ ಎಲ್ಲ ತಿಳಿಸೋಕ್ಕೆ ನಾವು ಮೀಡಿಯಾ ಮೂಲಕ ಮತ್ತು ಸೋಷಿಯಲ್ ಮೀಡಿಯಾ ಮೂಲಕನೂ ನಾವು ಭಾಳ ಕೆಲಸ ಮಾಡೋದಿದೆ. ಸೊ ಇದು ಈ ಥರ ಕ್ಯಾಂಪೇನ್ ಏನಿದೆ, ಬರೀ ಡೋರ್ ಟು ಡೋರ್ ಕ್ಯಾಂಪೇನಿಗೆ ಒಂದೇ ಅಲ್ಲ, ಅದು ಮಾಡಬೇಕು, ಈ ಥರ ರ್ಯಾಲೀಸು ನಡೆಸಬೇಕು, ಈ ಥರ ರೋಡ್ ಶೋಸು ಮಾಡಬೇಕು. ಅದರ ಜೊತೆ ಮೀಡಿಯಾ, ಸೋಷಿಯಲ್ ಮೀಡಿಯಾ ಮೂಲಕ ಜನರಿಗೆ ನಮ್ಮ ಹಿನ್ನೆಲೆ, ನಮ್ಮ ನಮ್ಮ ವಿಷನ್ ಏನಿದೆ, ನಮ್ಮ ಕಾರ್ಯಕ್ರಮಗಳು ಏನು, ಅದ್ರ ಬಗ್ಗೆನೂ ನಾವು ತಿಳಿಸ್ಬೇಕಾಗತ್ತೆ. ಸೊ ಈ ಥರ multi dimensional election campaign.
Okay sir, ಇವಾಗ ನಿಮ್ಮ ಕ್ಷೇತ್ರದಲ್ಲಿ ಎದುರಾಳಿಯಾಗಿ ಶೋಭಾ ಕರಂದ್ಲಾಜೆ ಅವರು ಇದ್ದಾರೆ. ಕ್ಷೇತ್ರದಲ್ಲಿ ಟ್ರೆಂಡ್ ಹೇಗಿದೆ, ಏನು ಹೇಳ್ತಿದ್ದಾರೆ ಸರ್ ಜನರು?
ಜನರೆಲ್ಲ ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ನಮಗೆ ಬೇರೆ ಕ್ಷೇತ್ರದಲ್ಲಿ ಎಲ್ಲಿ ಅವರು 10 ವರ್ಷ ಕೆಲಸ ಮಾಡಿದ್ರೋ ಮಾಡಲಿಲ್ಲೋ ಆ ಕ್ಷೇತ್ರದಿಂದ ಸುಮ್ಮನೆ ನಮಗೇನಕ್ಕೆ ಕಳಿಸಿದ್ದಾರೆ ಇಂಥ ಕ್ಯಾಂಡಿಡೇಟ್ನ, ಯಾರು ಅಲ್ಲಿ ಅವರ ಕಾರ್ಯಕರ್ತರೇ ಅವ್ರ ವಿರುದ್ಧ ಗೋ ಬ್ಯಾಕ್ ಸ್ಲೋಗನ್ಸ್ನ ಘೋಷಣೆ ಮಾಡಿದ್ರಲ್ಲ, ಅಂಥವ್ರು ನಮಗೇನಕ್ಕೆ ಬೇಕು ಅಂತ ಭಾಳ ಜನ ಹೇಳ್ತಾರೆ. ಇಲ್ಲ, ಲಾಸ್ಟ್ ಟೈಮ್ ನಾವು ಮೋದಿಯವ್ರಿಗೆ ವೋಟ್ ಮಾಡಿದ್ವು, ಈ ಸತಿ ಈ ಕಾಂಗ್ರೆಸ್ ಪಾರ್ಟಿ ಒಂದು ಸೂಕ್ತ ಅಭ್ಯರ್ಥಿನ ಕೊಟ್ಟಿದ್ದಾರೆ ನಮಗೆ, ಅಂಥ ಕ್ಯಾಂಡಿಡೇಟ್ನ ನಾವು ನೋಡಿ ನಮ್ಮ ಇಶ್ಯೂಸು ಲೋಕಲ್ಲು, ನ್ಯಾಷನಲ್ ಇಶ್ಯೂಸು ಇರುತ್ತೆ, ಆದರೆ ನಮ್ಮ ನಗರದ ಬದಲಾವಣೆ, ನಮ್ಮ ಲೋಕಲ್ ಏರಿಯಾ ಅಭಿವೃದ್ಧಿ ಇರ್ಬೋದು, ನಮ್ಮ ರಾಜ್ಯದ ಹಿತ ಇರ್ಬೋದು, ಇವೆಲ್ಲ ನೋಡ್ಕೊಳ್ಳೋರು ಯಾರು, ಯಾರಿಗೆ ಎಜುಕೇಷನ್ ಇದೆ, ಯಾರಿಗೆ ಸಾಮರ್ಥ್ಯ ಇದೆ, ಯಾರಿಗೆ ಆಸಕ್ತಿ ಇದೆ, ಯಾರಿಗೆ ತಿಳುವಳಿಕೆ ಇದೆ, ಇವನ್ನೆಲ್ಲ ನೋಡಿಕೊಂಡು ನಮ್ಮ ಪರವಾಗಿ ವೋಟ್ ಮಾಡ್ತಾರೆ ಅಂತ ಭಾಳ ಜನ. ಇವತ್ತು ಬೆಳಗ್ಗೆನೂ ಯಾರೋ ಬಂದಿದ್ದರು. ನಿನ್ನೆ ಸಾಯಂಕಾಲ ನಾನು ಒಂದು ಅಪಾರ್ಟ್ಮೆಂಟ್ ಕಾಂಪ್ಲೆಕ್ಸ್ಗೆ ಹೋಗಿ ಅಲ್ಲಿ ಒಂದು ದೀರ್ಘವಾಗಿ ಚರ್ಚೆ ಮಾಡಿದೆ, ಯಾರ ಜೊತೆನೇ, ವೋಟರ್ಸ್ ಜೊತೆ. ಆ್ಯಂಡ್ ಅಂಥ ಸಂದರ್ಭದಲ್ಲಿ ಅವ್ರು ಹೇಳಿದರು, ಅವ್ರು ಹೇಳಿದ್ದು, ಅವ್ರು ಮೊದಲು ಮೋದಿಯವ್ರಿಗೆ ಹಾಕ್ತಾಯಿದ್ರು ಅಂತ, ಈ ಸತಿ ನಿಮ್ಮಂಥ ಕ್ಯಾಂಡಿಡೇಟ್ ಇದ್ದಾರೆ ಅಂದ್ಬಿಟ್ಟು ನಾನು ನಿಮ್ಗೆ ಹಾಕ್ತೀನಿ, ನಮ್ಗೆ ಗೊತ್ತಿರೋರೆಲ್ಲರನ್ನೂ ನಿಮಗೆ ಹಾಕ್ಸೋಕ್ಕೆ ಪ್ರಯತ್ನ ಪಡ್ತೀವಿ ಅಂತ ಹೇಳ್ತಾರೆ.
ಓಕೆ ಸರ್, ಕ್ಷೇತ್ರದ ಅಭಿವೃದ್ಧಿಗೆ ಏನೇನು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀರಾ ಸರ್ ನೀವು? ಏನು ನಿಮ್ಮ ವಿಷನ್ ಏನು ನಿಮ್ಮದು?
ನೋಡಿಮ್ಮ, ನಮ್ಮ ಜನರ ಸಮಸ್ಯೆಗಳೇನು? ಒನ್ ವಿದ್ದಲ್ಲಿ ನೀರಿನ ಸಮಸ್ಯೆ ಇರ್ಬೋದು, ಟ್ರಾಫಿಕ್ ಸಮಸ್ಯೆ ಇರ್ಬೋದು. ಇವಾಗ ಟ್ರಾಫಿಕ್ ಬಗ್ಗೆ ಯೋಚನೆ ಮಾಡಿದ್ರೆ ಈ ಮೆಟ್ರೋ ಫೀಡರ್ ಬಸ್ ಲಾಂಚ್ ಮಾಡಿದ್ದು ನಾನೇ. 15 ವರ್ಷದಿಂದ ಸಬರ್ಬನ್ ರೈಲ್ಗೆ ಒತ್ತಾಯ ಮಾಡಿ ಇವಾಗ ಅದನ್ನು ಮುಂದೆ ಹೋಗ್ತಾ ಇದೆ. ಇವಾಗ ನೀರಿನ ಬಗ್ಗೆ ನಾವು ಕೆರೆಗಳ ಬಗ್ಗೆ ಯೋಚನೆ ಮಾಡಬೇಕು, ಮನೆ ಮನೆಯಲ್ಲಿ ರೇನ್ ವಾಟರ್ ಹಾರ್ವೆಸ್ಟಿಂಗ್ ಬಗ್ಗೆ ಎಲ್ಲರೂ ಸೇರಿ ಒಂದು ಮೂವ್ಮೆಂಟ್ ಅಭಿಯಾನ ಶುರು ಮಾಡಬೇಕು. ಸೊ ಈ ಥರ ಮಾಡಿದಾಗ ನಮ್ಮ ಸಮಸ್ಯೆಗಳ ಬಗ್ಗೆ ನಾವು ಬೇರೆ ರೀತಿಯಲ್ಲಿ ಒಂದು ಬದಲಾವಣೆ ತರ್ಬೋದು. ಹೆಬ್ಬಾಳ್ ಫ್ಲೈಓವರ್ನಲ್ಲಿ ಅಡಿಷ್ನಲ್ ಲೇನ್ಸ್ ಹಾಕೋಣ, ಪಬ್ಲಿಕ್ ಟ್ರಾನ್ಸ್ಪೋರ್ಟ್ಗೆ ಪ್ರಾಮುಖ್ಯತೆ ಕೊಡೋಣ, ಆ ಥರ ನಾವು ಆಗಲೇ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ಅದರ ಜೊತೆ ಬರೀ ಸಮಸ್ಯೆಗಳೇನು, ಒಂದು ನಮ್ಮ ಕ್ವಾಲಿಟಿ ಆಫ್ ಲೈಫ್ನಲ್ಲಿ ಒಳ್ಳೆ ಬದಲಾವಣೆ ತರಬೇಕು ಅಂತಂದರೆ ಸ್ಪೋರ್ಟ್ಸ್ ಸೆಂಟರ್ಸ್ ಜಾಸ್ತಿ ಹೆಚ್ಚು ಮಾಡಬೇಕು, ಕಲ್ಚರಲ್ ಸೆಂಟರ್ಸ್ ಹೆಚ್ಚು ಮಾಡಬೇಕು. ಈ ಥರ ಎಲ್ಲ ಮಾಡಿದಾಗ ನಮ್ಮ ಜನರಿಗೆ ಇವಾಗ ಡೆವಲಪ್ಮೆಂಟ್ ಇನ್ನು ಮುಂದೆ ಹೇಗೆ ಮಾಡಬೇಕು, ಇವಾಗ ಒಂಥರ ನಡೀತಾ ಇದೆ, ಇನ್ನು ಬೇರೆ ರೀತಿಯಲ್ಲಿ 15 ಮಿನಿಟ್ ಸಿಟೀಸ್ ಅಂತ ಮಾತಾಡ್ತೀವಿ, ಆ ಕಾನ್ಸೆಪ್ಟ್ ಇಂಪ್ಲಿಮೆಂಟ್ ಮಾಡಿ ಇನ್ನು ಮುಂದೆ ಈ ಬೆಂಗಳೂರು ಏನಾರ ಇನ್ನೂ ಡೆವಲಪ್ ಆದರೆ ಆ ಥರ ಲೋಕಲ್ನಲ್ಲೇ ಎಲ್ಲ ಸಿಗಬೇಕು, ನಡ್ಕೊಂಡು ಹೋಗಬೇಕು, ಸೈಕಲ್ನಲ್ಲಿ ಹೋಗೋಕ್ಕೆ ಒಂದು ಅವಕಾಶ ಇರಬೇಕು, ಆ ಥರ ನಾವು ವ್ಯವಸ್ಥೆಗಳು ಮಾಡೋಕ್ಕೆ ಒಂದು ವಿಷನ್ ಎಲ್ಲ ಇಟ್ಕೊಂಡಿದ್ದೀವಿ.
ಓಕೆ,
ಒಂದು ಮ್ಯಾನಿಫೆಸ್ಟೋ ಲಾಂಚ್ ಮಾಡ್ತೀವಿ ಬಿಡಿ.
ಎಸ್ ಸರ್, ಈಗಾಗಲೇ ಸದಾನಂದ ಗೌಡರು ಇದ್ದರು, ಇವಾಗ ಶೋಭಾ ಕರಂದ್ಲಾಜೆ ಅವರು ಇದ್ದಾರೆ, ಬಿಜೆಪಿನೇ ಇದೆ ಇವಾಗ ನಿಮ್ಮ ಕ್ಷೇತ್ರದಲ್ಲಿ. ಸೊ ಏನು ಹೇಳ್ತೀರಾ ಸರ್ ಇದ್ರ ಬಗ್ಗೆ?
ಇದ್ದರೂ ಏನು ಮಾಡಿದ್ದಾರೆ? ಯಾವತ್ತಾದರೂ ಕಾಣಿಸಿದಾರ ಜನರ ಮುಂದೆ? ಇವಾಗ 10 ವರ್ಷ ಸದಾನಂದ ಗೌಡರು ಇಲ್ಲಿಂದ MP ಆಗಿದ್ದರು. ಅವ್ರನ್ನ ಏನಕ್ಕೆ ಬದಲಾಯಿಸಿದ್ರು? ಅವರೇನು ದೊಡ್ಡ ಲೀಡರು ಅವರು, CM ಆಗಿದ್ದವರು, ಯೂನಿಯನ್ ಮಿನಿಸ್ಟರ್ ಆಗಿದ್ದವರು. ಆದರೆ ಅವ್ರಿಗೆ ಟಿಕೆಟೇ ಕೊಡಲಿಲ್ಲ. ಅದರ ಅರ್ಥ ಏನು? ನೀವು ಹೋಗಿ ಕೇಳಿ BJPನವ್ರನ್ನ. ಅವ್ರಿಗೆ ಏನು ಭಾಳ ಒಂದು ಯೋಚನೆ ಇತ್ತು, ಏನು ಇವ್ರನ್ನ ನಿಲ್ಲಿಸಿದ್ರೆ ಏನು ಮಾಡಿಲ್ಲ ಗ್ರೌಂಡ್ನಲ್ಲಿ, ಸೊ ಅದಕ್ಕೆ ಅವ್ರ ಬಗ್ಗೆ ಭಾಳ ಆ್ಯಂಟಿ ಇನ್ಕಂಬೆನ್ಸಿ ಇರುತ್ತೆ, ಜನರು ಅವ್ರನ್ನ ಮೆಚ್ಚೋದಿಲ್ಲ, ಅದಕ್ಕೋಸ್ಕರ ಬದಲಾಯಿಸಿದ್ರು. ಬಟ್ ಯಾರನ್ನ ಕರ್ಕೊಂಡ್ಬಂದು ಇಲ್ಲಿ ಹಾಕಿದ್ರು? ಯಾರು ಉಡುಪಿ ಚಿಕ್ಕಮಗಳೂರಿನಲ್ಲಿ ಗೋ ಬ್ಯಾಕ್ ಅಂತ ಸ್ಲೋಗನ್ಸ್ ಅವರು ಅಲ್ಲಿ ಕೆಲಸ ಮಾಡದೆ ಅವ್ರನ್ನ ಇಲ್ಲಿ ಬಂದು ಹಾಕ್ತಾರೆ. ಏನು ಬೆಂಗಳೂರಿನ ಉತ್ತರ ಕ್ಷೇತ್ರದ ಬಗ್ಗೆ ಏನು ಕಾಳಜಿ ಇಲ್ವಾ? ಜನರ ಅಭಿಪ್ರಾಯ ಬಗ್ಗೆ ಏನು ಒಂದು ಗೌರವ ಇಲ್ವಾ? ಬೆಂಗಳೂರು ನಗರದ ಅಭಿವೃದ್ಧಿ ಬಗ್ಗೆ ನಿಮಗೆ ಏನು ಒಂದು ಕಾಳಜಿ ಇಲ್ವಾ? ಆ ಥರ ಡಿಸಿಷನ್ಸ್ ತಗೊಂಡ್ರೆ BJP ಜನ ಏನಕ್ಕೆ ಅವ್ರಿಗೆ ಓಟ್ ಹಾಕ್ತಾರೆ? ಯೋಚನೆ ಮಾಡಿ.
ಈಗ ಸರ್ಕಾರ ಅಧಿಕಾರಕ್ಕೆ ಬರುವಾಗ 5 ಗ್ಯಾರಂಟಿಗಳನ್ನ ಘೋಷಣೆ ಮಾಡಿತ್ತು. ಎಲ್ಲ ಗ್ಯಾರಂಟಿಗಳು ಕೂಡ ರಾಜ್ಯದ ಜನರಿಗೆ ತಲುಪ್ತಾ ಇದೆ. ನೀವು ಜನರಿಗೆ ಏನ್ ಭರವಸೆ ಕೊಡ್ತೀರಾ?
ಇವು ನಮ್ಮ ರಾಜ್ಯದಿಂದ ಬಂದಿರೋ ಗ್ಯಾರಂಟಿಗಳು. ಇವಾಗ ನಮ್ಮ ದೇಶದಲ್ಲಿ ಸಮಸ್ಯೆಗಳು ಏನೇನಿವೆ ಅಂತ ನೀವು ಯೋಚನೆ ಮಾಡಿ. 10 ವರ್ಷ ಮೋದಿ ಸರ್ಕಾರದ ಅವಧಿಯಲ್ಲಿ ನಮಗೆ ಬೆಲೆ ಏರಿಕೆ ಜಾಸ್ತಿ ಆಗಿದೆ, ಆದಾಯ ಡಬಲ್ ಆಗಿಲ್ಲ. ಅಂಥ ಪರಿಸ್ಥಿತಿಯಲ್ಲಿ ಜನಕ್ಕೆ ನಾವು ನೆರವು ಕೊಡಬೇಕು, ನೆಮ್ಮದಿ ತರಬೇಕು. ಆ ಥರ ಇವಾಗ ನಮ್ಮ ನ್ಯಾಷನಲ್ ಪ್ರಣಾಳಿಕೆಯಲ್ಲಿ, ಮ್ಯಾನಿಫೆಸ್ಟೋಲ್ಲಿ ಇವಾಗ ನಾವು ಯುವ ನಿಧಿ ಅಂತ ಒಂದು ಕಾರ್ಯಕ್ರಮ ಶುರು ಮಾಡಿದ್ದೀವಿ. ಏಕೆ? ನಿರುದ್ಯೋಗದ ಒಂದು ದೊಡ್ಡ ಸಮಸ್ಯೆ ಇದೆ ನಮ್ಮ ದೇಶದಲ್ಲಿ. ಅದಕ್ಕೋಸ್ಕರ ನಾವು ಒಂದು ರೈಟ್ ಟು ಅಪ್ರೆಂಟಿಸ್ಶಿಪ್ ಅಂತ ಒಂದು ಪ್ರೋಗ್ರಾಮ್ ಶುರು ಮಾಡ್ತಾಯಿದ್ದೀವಿ. ಮೊದಲನೇ ಕೆಲಸ ನಮ್ಮ ಮೂಲಕ ಸೆಂಟ್ರಲ್ ಗೌರ್ಮೆಂಟಿಂದ ಇದು ಒಂದು ಸಬ್ಸಿಡೈಸ್ ಮಾಡ್ತೀವಿ. ಮತ್ತು ಅಲ್ಲಿ ಕಂಪನೀಸು, ಸಂಸ್ಥೆಗಳು ಅವ್ರಿಗೂ ಈ ಥರ ಯಂಗ್ಸ್ಟರ್ಸ್ಗೆ ಒಂದು ವರ್ಕ್ ಎಕ್ಸ್ಪೀರಿಯನ್ಸ್ ಕೊಡೋಕ್ಕೆ ಒಂದು ಅವಕಾಶ ಸಿಗುತ್ತೆ. ಅಂಥ ಸಂದರ್ಭದಲ್ಲಿ ಈ ನಮ್ಮ ಯುವಕರಿಗೆ ಪ್ರೊಫೆಷ್ನಲಿಸಮ್ ಹೆಚ್ಚಾಗುತ್ತೆ, ಅವರ ಆತ್ಮವಿಶ್ವಾಸ ಹೆಚ್ಚಾಗುತ್ತೆ. ಅವರು ಯಾವಾಗ ಕೆಲಸ ಹುಡುಕಿದಾಗ ಮೊದಲನೇ ಪ್ರಶ್ನೆ ಕೇಳ್ತಾರಲ್ಲ ಇಂಟರ್ವ್ಯೂನಲ್ಲಿ, ನಿನ್ನ ವರ್ಕ್ ಎಕ್ಸ್ಪೀರಿಯನ್ಸ್ ಏನು ಅಂತ ಹೇಳ ಉತ್ತರ ಕೊಡೋಕೆ ಒಂದು ನಾವು ಒಂದು ಅವಕಾಶ ಮಾಡಿಕೊಟ್ಟಿರ್ತೀವಿ. ಸೊ ಹೀಗೆ ಯುವಕರಿಗೆ ಒಂದು ಇವಾಗ ಎಲ್ಲಿ 10 ವರ್ಷದಿಂದ ಒದ್ದಾಡ್ತಾ ಇದ್ದಾರೆ, ಒಂದು ಇದು ಸಿಕ್ಕಿಲ್ಲ, ಕೆಲಸ ಸಿಗ್ತಾ ಇಲ್ಲ. ಇವತ್ತಿನ ನ್ಯೂಸ್ ಪೇಪರ್ ಹೆಡ್ಲೈನ್ಸ್ ನೋಡಿ, IIT Madras more than 50% of the ಗ್ರ್ಯಾಜುಯೇಟ್ಸ್ಗೆ placement ಸಿಕ್ಕಿಲ್ಲ. ಇಂಥ ಪರಿಸ್ಥಿತಿ ಯಾವತ್ತಾದರೂ ನೋಡಿದ್ದೀರಾ ಇತಿಹಾಸದಲ್ಲಿ? IIT ಗ್ರ್ಯಾಜುಯೇಟ್ಸ್ಗೆ ಮೋದಿ ಸರ್ಕಾರದ ಅವಧಿಯಲ್ಲಿ ಅವ್ರಿಗೆ ಕೆಲಸಗಳು ಸಿಗ್ತಾ ಇಲ್ಲ ಅಂತ ಒಂದು ಪರಿಸ್ಥಿತಿ ಸೃಷ್ಟಿಯಾಗಿದೆ ನಮ್ಮ ದೇಶದಲ್ಲಿ.
ನಾನು IIMನಲ್ಲಿ ಪ್ರೊಫೆಸರ್ ಆಗಿದ್ದವನು. ನನಗೂ ಭಾಳ ಜನ ಯಂಗ್ಸ್ಟರ್ಸ್ ಜೊತೆ ಕೆಲಸ ಮಾಡಿ ಭಾಳ ಅನುಭವ ಇದೆ. ಹೇಗೆ ಅವ್ರಿಗೆಲ್ಲ ನಾವು ಶಕ್ತಿ ತುಂಬಿಸಿ ಅವ್ರಿಗೆ ಒಳ್ಳೆ ಭವಿಷ್ಯ ಹೇಗೆ ತರ್ಬೋದು ಅಂತ ಅದ್ರ ಬಗ್ಗೆ ನಾವು ಕಾಳಜಿ ವಹಿಸಿ, ತಿಳುವಳಿಕೆ ಇಟ್ಕೊಂಡು, ಯಾವ ವರ್ಕ್ ಆಗತ್ತೆ ಅವೆಲ್ಲ ನೋಡಿಕೊಂಡು ನಾವು ಅವ್ರಿಗೆ ಒಂದು ಭವಿಷ್ಯ ಕಟ್ಟೋಕ್ಕೋಸ್ಕರ ತಯಾರಾಗಿರ್ತೀವಿ.
Okay sir. Sir, Ugadi ಹಬ್ಬ ಹಾಗೆ ರಂಜಾನ್ ಹಬ್ಬ ಇದೆ, ಆ ಹಬ್ಬದ ಶುಭಾಶಯಗಳು ನಿಮಗೆ, ವಿಶ್ ಮಾಡಿ ಸರ್.
ಓಕೆ, ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ಮತದಾರರಿಗೆ, ಅವರ ಕುಟುಂಬಗಳಿಗೆ, ಮುಖ್ಯವಾಗಿ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಜನರಿಗೆ ನನ್ನ ಪರವಾಗಿ, ನನ್ನ ಕಡೆಯಿಂದ ಯುಗಾದಿ ಹಬ್ಬದ ಶುಭಾಶಯಗಳು. ಈ ಹೊಸ ವರ್ಷದಲ್ಲಿ ನೀವು ಒಂದು ಒಳ್ಳೆ ನಿಶ್ಚಯ ತಗೊಳ್ಳಿ, ಒಳ್ಳೆ ಅಭ್ಯರ್ಥಿನ ಆಯ್ಕೆ ಮಾಡಿ, ನಿಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿನ ಆಯ್ಕೆ ಮಾಡಿ ಅಂತ ಹೇಳಿ ವಿನಂತಿಸ್ತೀನಿ. ನಿಮ್ಮ ಮುಂದೆ ನಿಮಗೆ ಈ ವರ್ಷದಲ್ಲಿ ಒಳ್ಳೆ ಭವಿಷ್ಯ ಸಿಗಂಗಿದೆ. ಇದು ಒಂದು ಶುಭಾವಕಾಶ. ನನಗೊಂದು ಅವಕಾಶ ಮಾಡಿಕೊಡಿ, ಆಶೀರ್ವಾದ ಮಾಡಿ. ನಮ್ಮ ಬೆಂಗಳೂರು ಉತ್ತರ ಕ್ಷೇತ್ರದ ಮುಸ್ಲಿಂ ಬಾಂಧವರೇ, ತಮ್ಮೆಲ್ಲರಿಗೂ ರಂಜಾನ್ ಹಬ್ಬದ ಶುಭಾಶಯಗಳು.
Yes, thank you sir, BTV ಜೊತೆ ಮಾತಾಡೋದಕ್ಕೆ. All the best sir.
Thank you so much Swami.
ಇದಿಷ್ಟು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಆಗಿರುವಂತಹ ಪ್ರೊಫೆಸರ್ ರಾಜೀವ್ ಗೌಡ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಈರಣ್ಣ ಜೊತೆ ಸೌಮ್ಯ ಹಾಸನ್, BTV news, Bengaluru.